ಮಾಗಡಿ ತಾಲೂಕಿನ ಜ್ಯೋತಿಪಾಳ್ಯದಲ್ಲಿ ನೆಲೆಸಿರುವ ಶ್ರೀ ದತ್ತ ಶ್ರೀ ಶ್ರೀಧರ ಧ್ಯಾನ ಮಂದಿರದಲ್ಲಿ ದಿನಾಂಕ ಹದಿನಾಲ್ಕು ಮತ್ತು ಹದಿನೈದನೇ ಶನಿವಾರ ಮತ್ತು ಭಾನುವಾರ ನಡೆದ ಶ್ರೀ ದತ್ತಾತ್ರೇಯ ಜಯಂತಿ ಹಾಗೂ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಶಿವಾರ್ ಉಮೇಶ್ರವರ ಭಕ್ತಿಗೀತೆಗಳು ಮತ್ತು ದೀಪೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು.
ಯಪರಸ್ಸ ಮಹೇಶ್ವರಃ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ ಮಹಾದೇವಾಯ ನಮಃ. ಜಟಾಧರ ಉಪಸ್ಥಿತ ಪೂಜಾ ಭಜೆ. ದಿಗಂಬರಾಯ ವಿದ್ಮಹೇ ಅತ್ರಿಸುತಾಯ ಧೀಮಹಿ ತನ್ನೋ ದತ್ತ ಪ್ರಚೋದಯಾತ್. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕಟಲೇನಸ್ಯ ಯಃ ಪರಃ ಮಹೇಶ್ವರಃ. ಜಟಾಧರ ಉಪಸ್ಥಿತ ಪೂಜಾರ್ಥಂ ಕೃತಮಂಗಲಿರಾಜनं ಸಮರ್ಪಯಾಮಿ.
ವಿಶೇಷವಾಗಿ ಉತ್ಸವ ಮೂರ್ತಿಯನ್ನು ಮಾಡಿದ್ದಾರೆ.
ಹಾಂ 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 ಹಾಂ
ವಿಶೇಷ ಉತ್ಸವ ಆಗಬೇಕು ಅನ್ನೋದು ಇದು ಒಂದು ಭಕ್ತೋತ್ಸವ. ಮತ್ತು ಊರೊಳಗೆ ಹೋಗಿ ಮತ್ತು ಎಲ್ಲ ಕಡೆಯೂ ಹೋಗಿ ಮಾಡೋದಕ್ಕೋಸ್ಕರ ಭಕ್ತರೇ ಎಲ್ಲ ಸಂಕಲ್ಪ ಮಾಡಿ ಮಾಡಿರುವಂತಹ ಒಂದು ಉತ್ಸವ ಮೂರ್ತಿ.
ಹ್ಞೂ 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 ಹ್ಞೂ
ಅದರಿಂದ ನಿನ್ನೆ ರಾತ್ರಿ ಹನ್ನೆರಡುವರೆ ತನಕ ಈ ಒಂದು ಜನಪದ ಕಲಾವಿದರ ತಂಡದವರಿಗೆ ವೀರಗಾಸೆ, ಆಂಜನೇಯ ಕುಣಿತ, ಭದ್ರಕಾಳಿ ಕುಣಿತ, ವೀರಭದ್ರ ನರ್ತನ ಸುಂದರವಾಗಿ ತಂಡದವರಿಂದ ಒಳ್ಳೆ ರೀತಿಯಲ್ಲಿ ಮಾಡ್ತಿದ್ರು.
ಹ್ಞೂ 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 ಹಾಂ ಹ್ಞೂ.
ಹಾಗೆ ಉತ್ಸವ ಮೂರ್ತಿ ಮಾಡಿದಂತಹ ಸಮಸ್ತ ಭಕ್ತ ಬಾಂಧವರಿಗೂ ಕೂಡ ಈ ಮೂಲಕ ನಾನು ಧನ್ಯವಾದ ಅರ್ಪಿಸ್ತೇನೆ.
ದತ್ತಗುರು ಜಯ ದತ್ತಗುರು ದತ್ತಾತ್ರೇಯ ಅವಧೂ.
ತ್ರಿಮೂರ್ತಿಗಳನ್ನ ಒಪ್ಕೊಂಡಿದ್ದಾರೆ ಅವರು. ಹೀಗಿರಬೇಕಾದ್ರೆ ಅತ್ರಿ ಮುನೀಂದ್ರ ಆ ತ್ರಿಮೂರ್ತಿಗಳನ್ನ ಕುರಿತು ತಪವನ್ನು ಆಚರಿಸ್ತಾ ಇದ್ದಾನೆ. ಓ ಬ್ರಹ್ಮದೇವ, ಓ ನಾರಾಯಣ, ಓಂ ಗಂಗಾಧರ, ಓಂ ನಮಃ ಶಿವಾಯ. ದಯವನು ತೋರೋ ದಾಮೋದರ, ಕೃಪೆಯನ್ನು ಮಾಡೋ ಶಿವಶಂಕರ.
ದಯವನು ತೋರೋ ದಾಮೋದರ, ಕೃಪೆಯನ್ನು ಮಾಡೋ ಶಿವಶಂಕರ, ಒದಗಿ ಬಾರೋ ನೀ ಹಂಸವಾಹನ, ಒದಗಿ ಬಾರೋ ನೀ ಹಂಸವಾಹನ, ಬೇಡುವೆ ನನವರದ, ದಯವನು ತೋರೋ ದಾಮೋದರ. ಸುತನನು ಕರುಣಿಸಬಾರೋ, ಸುತನನು ಕರುಣಿಸಬಾರೋ, ಸತ್ಯಲೋಕದ ಅಧಿಪತಿ, ಕಷ್ಟವ ಕಳೆಯಲು ಬಾರೋ, ಕೈಲಾಸದೊಡೆಯನೇ ಶಂಕರ, ಸಂಕಟ ದೂರವ ಮಾಡೋ ವೈಕುಂಠಾಧಿಪತಿ ನಾರಾಯಣ. ದಯವನು ತೋರೋ ದಾಮೋದರ, ಕೃಪೆಯನ್ನು ಮಾಡೋ ಶಿವಶಂಕರ, ದಯವನು ತೋರೋ. ಓಂ ಬ್ರಹ್ಮದೇವಾಯ ನಮಃ, ಓಂ ಮಹಾವಿಷ್ಣುವೇ ನಮಃ, ಓಂ ಗಂಗಾಧರಾಯ ನಮಃ. ತಪಸ್ಸು ಮಾಡ್ತಾ ಇದ್ದಾರೆ ಅತ್ರಿ ಮಹರ್ಷಿಗಳು. ತಪಸ್ಸು ಅಂದ್ರೆ ತಾಮಸ ಗುಣಗಳನ್ನೆಲ್ಲ ಬದಿಗುತ್ತಿ ಆನಂದವಾಗಿ ಮನಶುದ್ಧತೆಯಿಂದ, ತನ್ಮಯತೆಯಿಂದ, ತದೇಕಚಿತ್ತರಾಗಿ ಏಕೋಭಾವನೆಯಿಂದ ಭಗವಂತನ ಧ್ಯಾನ ಮಾಡಬೇಕು. ನಮ್ಮ ಯೋಚನೆ ಹೆಂಗಿರ್ತದೋ ಹಾಗೆ. ದ್ವೇಷ ಮನ್ಸಲ್ಲಿದ್ರೆ ದೇವ್ರು ಸಿಗೋದಿಲ್ಲ ನಮಗೆ, ಯಾವತ್ತೂ ಸಿಗೋದಿಲ್ಲ. ಯಾರ ಮೇಲೆ ದ್ವೇಷ ಇಟ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ರೆ ಇವತ್ತೇ ಅದು ಬಿಟ್ಬಿಡ್ಬೇಕು ನಾವು. ದೇವಸ್ಥಾನಕ್ಕೆ ಬಂದ್ರೆ ಕೇಳ್ಬೇಕು, ನಮ್ಮ ಚಿಕ್ಕಪ್ಪನ ಮಗ ಯಾಕೋ ಮಚ್ಚಿಡ್ಕ ಓಡಾಡ್ತಿದ್ದ ಕಣಪ್ಪ ನನ್ನ, ಹೊಸಿ ಒಳ್ಳೆ ಬುದ್ಧಿ ಕೊಡೋನ್ಗೆ ಅಂತ ಕೇಳ್ಬೇಕು. ಅದು ಬಿಟ್ಬಿಟ್ಟು ಅವನೇ ಸತ್ತೋಗ್ಬಿಡ್ಲಿ ಅಂತ ಕೇಳಬಾರ್ದು ನಾವು. ಕೆಟ್ಟ ಬುದ್ಧಿ ಅದು. ಅವನ ಮಗ ಸತ್ತೋಗ್ಬಿಡ್ಲಿ, ಅವ್ರು ಸತ್ತು, ಇನ್ನೊಬ್ರು ಸಾವು ಬಯಸಿದ್ರೆ ಅವ್ರು ರಾಕ್ಷಸರು ಅಂತ, ಇನ್ನೇನಿಲ್ಲ. ಕೋಡ್ ಬೇಕಾಗಿಲ್ಲ, ಜುಟ್ಟು ಬೇಕಾಗಿಲ್ಲ. ರಾಕ್ಷಸರು ಇಲ್ಲ ನಾಟಕದಲ್ಲಿ ಮೇಕಪ್ ಮಾಡ್ಬೇಕಲ್ಲಿ ಮಾಡ್ತಾರ ಅವರು. ಮನಸ್ಸಲ್ಲಿ ಯಾರು ಕೆಟ್ಟದ್ದು ಯೋಚನೆ ಮಾಡ್ತಾರೋ ಅವರು ರಾಕ್ಷಸರು ಅಂತ. ಒಬ್ಬ ಒಂದು ರಾಜ್ಯದ ಮಹಾರಾಜರವರು, ಅವರು ಅವ್ರ ಜೊತೆಲಿ ಓದ್ತಿದ್ದ ಗುರುಕುಲದಲ್ಲಿ ಒಬ್ಬ ಕ್ಲಾಸ್ಮೇಟ್, ಅವನು ಶ್ರೀಗಂಧದ ಕಟ್ಟಿಗೆ ಮಾರ್ತಾ ಇದ್ನಂತೆ ಯಾವಾಗ್ಲೂ. ಅವನಿಗೆ ಮದುವೆ ಆಗಿಲ್ಲ. ಯಾರಿಗೆ? ಆ ಶ್ರೀಗಂಧದ ಕಟ್ಟಿಗೆ ಮಾರೋನು ಮದುವೆ ಆಗಿಲ್ಲ.
ಅವನ ಸ್ನೇಹಿತ ಇವನು ಹೇಳ್ತಿದ್ನಂತೆ, ಮಹಾರಾಜ ಅಲ್ಲ ಕಣಯ್ಯ, ಇಷ್ಟೆಲ್ಲ ಸಂಪಾದನೆ ಮಾಡ್ತಾ ಇದ್ದಿ, ಇಷ್ಟೆಲ್ಲ ದನಕನಕ ಆದಿ ವಸ್ತು ವಾಹನ ಎಲ್ಲ ಇದೆ, ನಿನಗೆ ಮದುವೆ ಇಲ್ಲ, ಸಂಸಾರ ಇಲ್ಲ, ನೀ ಸತ್ತೋದ್ರೆ ಅಂದ್ರು ಮಹಾರಾಜರು. ಅದಕ್ಕೆ ಅವನಂದ, ನಾ ಸತ್ರೆ ಇದೆಲ್ಲ ನಿಮಗೆ ಸೇರಿತ್ತು, ಮಹಾರಾಜರಲ್ವಾ ನೀವು, ಈಗೆಲ್ಲ ಸರ್ಕಾರಕ್ಕೆ ಸೇರ್ಬಿಡ್ತದೆ ಸೊತ್ತು, ಅನಾಥ ಸೊತ್ತು. ಆಗ ಅವನು ಹೇಳ್ದ, ಮಹಾರಾಜ್ರೆ ನಿಮಗೆ ಸೇರ್ಬಿಡ್ತದೆ ಅಂದ. ಹೌದಾ ಅನ್ಕೊಂಡು ಹೊಂಟೋದ ಮಹಾರಾಜ, ಹೊರಟೋದ. ರಾತ್ರಿ ಮಲಗಿದ್ರೆ ಈ ಮಹಾರಾಜನ ಕನಸು, ಅವನು ಸತ್ತೋದಂಗೆ, ಎಲ್ಲ ಹೊತ್ಕೊ ಬಂದು ಮನೆ ಮಡಿಕೊಂಡಂಗೆ. ಇವನು ಯೋಚನೆ ಬಂದ್ಬಿಟ್ಟು ಮಹಾರಾಜರಿಗೆ, ಅವ್ನು ಸತ್ತೋಗ್ಬಿಟ್ರೆ ಒಳ್ಳೆ ಮನೆ ಅದು, ಅದು ನಮ್ದಾಯ್ತದೆ, ಒಳ್ಳೆ ಶ್ರೀಗಂಧ ಸೌದೆ ಅವೆ, ಅದು ನಮ್ದಾಯ್ತದೆ ಅನ್ನಿಸ್ತು. ಆಮೇಲೆ ಅನ್ನಿಸ್ತು, ಛೇ ಥೋ, ನನಗೆ ಅಂತ ಯೋಚನೆ ಬಂದದೆ, ನನ್ನ ಸ್ನೇಹಿತ ಸಾಯ್ಲಿನ್ ಬಯಸ್ಬೋದ ನಾನು ಅನ್ಕೊಂಡ್ರಿ ಇವರು. ಮತ್ತು ಮಾರಣೆಗೆ ಆ ವ್ಯಾಪಾರಿ ಹತ್ರ ಹೋಗಿ ಕೊಡುತ್ತ ಮಹಾರಾಜ, ಗೆಳೆಯ ರಾತ್ರಿ ನನಗೊಂದು ಕೆಟ್ಟ ಯೋಚನೆ ಬಂದ್ಬಿಡ್ತು ಕಣೋ. ಅದಕ್ಕೆ ಅವನಂದ, ಹೌದಾ, ನನಗೂ ಹಂಗೆ ಒಂದು ಕೆಟ್ಟ ಯೋಚನೆ ಬಂತು ಅಂದ ಅವನು. ಮಹಾರಾಜರು ಹೇಳು, ಅದೇನು ಹೇಳಿ ನೀನು ಮೊದಲು ಅಂದ್ರು. ಇಲ್ಲಿ ನೀವೇ ಹೇಳ್ರಿ ಅಂದ ಅವನು. ಹೇಯ್, ನಾನು ಮಹಾರಾಜ ಕಣೋ, ನೀನು ಮೊದಲು ಹೇಳು ಅಂದ. ಆಯ್ತು ಬಿಡಪ್ಪ, ನಾನೇ ಮೊದಲು ಹೇಳ್ತೀನಿ, ಆಮೇಲೆ ಬೇಜಾರು ಮಾಡ್ಕೋಬಾರ್ದು, ಇಲ್ಲ ಕೋಪ ಮಾಡ್ಕೋಬಾರ್ದು, ಇಲ್ಲ ಎಳೆಯ ಸತ್ಯ ಹೇಳ್ತೀನಿ, ನಾನೇನು ಅನ್ಕಂಡೆ ಗೊತ್ತಾ, ಅಂಗಡಿಲಿ ಶ್ರೀಗಂಧದ ಕಟ್ಟಿಗೆ ಸ್ಟಾಕು ಜಾಸ್ತಿ ಆಗದೆ, ನಮ್ಮ ರಾಜ್ಯದ ರಾಜ ಸತ್ತೋಗ್ಬಿಟ್ರೆ ಸುಡುಕಿವೆಲ್ಲ ಆಯ್ತವೆ ಅನ್ಕಂಡೆ ಕಣಯ್ಯ ಅಂದ. ಇವನು ಅದೇ ಯೋಚನೆ ಮಾಡವನೇ ಅಲ್ಲ, ಅವನ ಮನಸ್ಸು ಅದೇ ಯೋಚನೆ ಮಾಡದೆ. ಕೆಟ್ಟದ್ದನ್ನ ಬಯಸಿದ್ರೆ ಕೆಟ್ಟ ಯೋಚನೆ ಎಲ್ಲರಲ್ಲೂ ಪಸರಿಸ್ತದೆ. ಕೆಲವು ಸಲ ಅಂತೀವಿ ನೋಡಿ, ನಿಜವಾಗ್ಲೂ ಈಗ ಫೋನ್ ತಗೊಂಡೆ ನಿಂಗೆ ಮಾಡುವ ನೋಡಿ ನೀನೇ ಫೋನ್ ಮಾಡಿದೆ. ಇದು ಮನಸ್ಸು ಮನಸ್ಸುಗಳ ಸಂಮೋಹನ. ಕೆಟ್ಟ ಆಲೋಚನೆಗಳ ನಾನು ಮಾಡಿದ್ರೆ ಇಲ್ಲಿ ಕುಳಿತು ಶತ್ರು ಬಗ್ಗೆ ಅಲ್ಲ, ಅವನು ನನ್ನ ಬಗ್ಗೆ ಅದೇ ಯೋಚನೆ ಮಾಡ್ತಾನೆ. ನಾನಿಲ್ಲಿ ಬಂದು ದೇವಾಲಯಕ್ಕೆ ಭಗವಂತ ಅವನಿಗೊಂದು ಸ್ವಲ್ಪ ಒಳ್ಳೆ ಬುದ್ಧಿ ಕೊಡಯ್ಯ ಅಂತ ಕೇಳು. ಕಾಲ ಖಂಡಿತ ಕೆಟ್ಟೋಗಿಲ್ಲ ರೀ. ನರಸೀಪುರ ಟಿ ನರಸೀಪುರ ತಾಲೂಕು ಕಲಿಯೂರು ಅನ್ನೋ ಗ್ರಾಮ, ನನ್ನ ಮೊಬೈಲಲ್ಲಿ ನೋಡ್ತಾ ಬಂದೆ ಈಗ. ಮೂವತ್ತು ವರ್ಷದ ಹಿಂದೆ ಅವ್ರ ತಂದೆ ಯಾರೋ ಆ ಗ್ರಾಮದ ಬಡವರಿಗೆ ಇಪ್ಪತ್ತೆರಡು ಗುಂಟೆ ಜಾಗನ ಐವತ್ತೆರಡು ಸಾವಿರ ರೂಪಾಯಿ ಕೊಟ್ಟಿದ್ರಂತೆ. ಹಣ ಈಸ್ಕೊಂಡಿದ್ರು, ಬರ್ಕೊಡಕ್ಕಾಗಿರ್ಲಿಲ್ಲ. ಅಚಾನಕ್ಕಾಗಿ ಅವ್ರು ಸತ್ತೋಗ್ಬಿಟ್ರು. ನಿನ್ನೆ ಅವ್ರ ಮಕ್ಕಳು ಹೋಗಿ ಅದೇ ಐವತ್ತೆರಡು ಸಾವಿರಕ್ಕೆ ಮೂವತ್ತು ವರ್ಷದ ಮೇಲಾಗಿದೆ, ನಮ್ಮ ತಂದೆ ಹೆಸರು ಕಳೀಬಾರ್ದಲ್ಲ ಗೌರವ, ಅವ್ರು ಸತ್ತೋಗಿರ್ಬೋದು, ಅವ್ರ ಮಕ್ಕಳು ನಾವು ಸತ್ತಿದ್ದೀವ ಅಂತ ಇಪ್ಪತ್ತೆರಡು ಕುಂಟೆ ಐವತ್ತೆರಡು ಸಾವಿರಕ್ಕೆ ಬರ್ಕೊಟ್ರ ಮಾಗಡಿಲಿ. ಅರ್ಧ ಅಡಿ ಬರೀದಿಲ್ಲ. ಸತ್ತೋದ್ ನನ್ನ ಮಗನೇ ಸರಿ ಇಲ್ಲ, ನೀನು ಮೊದಲೇ ಸರಿ ಇಲ್ಲ ಅಂತಾರ ಅವ್ರು. ಅಪ್ಪನ್ನೇ ಬೈತಾರೆ.
ನಿಜ ಅಲ್ವಾ? ಸತ್ಯ ಎಲ್ಲೊಂಟೋಗಿದೆ, ಇದೆಯಲ್ಲ ಕಲಿಯೂರಲ್ಲಿ ಕಾಣ್ತಲ್ಲ ನಂಗೆ, ನರಸೀಪುರ ತಾಲೂಕು ಕಲಿಯೂರಲ್ಲಿ ಇವತ್ತು ಇದೆ. ದಾನಗುಣ ಇದೆ, ಧರ್ಮಗುಣ ಇದೆ. ನಾವು ಕೆಲವರನ್ನ ಮಂಕು, ಬುದ್ಧಿ ಇಲ್ದವರು, ದಡ್ರು ಹೆಂಗ ಭಾವಿಸ್ತೀವಿ ನೋಡಿ. ಮಧ್ಯರಾತ್ರಿ ರಸ್ತೆಯಲ್ಲಿ ಹೋಗ್ತಾ ಇದ್ರು ಎಲ್ಲ ಸ್ಕೂಟ್ರಲ್ಲಿ, ಯಾರೋ ಒಬ್ಬ ಮುದುಕ ತಲೆ ಮೇಲೆ ಲಾಟಿನ ಹೊತ್ಕೊಂಡು ಕೂತ್ಬಿಟ್ಟವನೆ. ಎಲ್ಲ ಬೈಕೊಂಡು ಹೋಯ್ತಾರೆ, ಕುಡ್ದ ಕಣೋ ಅವನು, ಮೂರ್ಖ ಕಣೋ, ತಲೆ ಕೆಟ್ಟವನು ಕಣೋ, ಎಲ್ಲ ಬೈಕೊಂಡು ಹೋಗ್ತಿದ್ರು. ಅಲ್ಲಿ ಅವ್ನು ಕುಳಿತಿರೋದ್ರಿಂದ ಇಲ್ಲಿ ಬಳಸ್ಕೊಂಡು ಹೋಗ್ಬೇಕು ಅವ್ರ ಸ್ಕೂಟ್ರು. ಎದಾಳ ಅಂತೆಲ್ಲ ಬೈತವ್ರೆ, ಹಂಗೂ ಅವನು ಅಲ್ಲೇ ಕುಂತಿದ್ದ. ಅಷ್ಟೊತ್ತಿಗೆ ಯಾರೋ ಬಂದು ಅನಿಸ್ತು, ಯಾಕೆ ಕುಳಿತಿರ್ಬೋದು ಇವನು? ಬೈಕ್ ನಿಲ್ಲಿಸಿ ಬಂದು ಕೇಳ್ದ, ತಾತ ನಿನಗೇನು ಬುದ್ಧಿ ಅದ, ಇದೇನು ತಲೆ ಮೇಲೆ ಲಾಟಿನ ಹೊತ್ಕೊಂಡು ಕುಂತಿದ್ಯಾ ಅಂದ. ಕಂದ ಅಲ್ಲಿ ನೋಡು ಮುಂದೆ ಏನು, ಅಲ್ಲಿ ನೋಡು ಅಂದ. ಹೋಗಿ ನೋಡ್ತಾನೆ, ಆ ತಾತ ಕುಂತರು ಮುಂದೆ ಆ ಸೇತುವೆ ಕುಸ್ತು ಗುಂಡಿ ಬಿದ್ದೋಗ್ಬಿಟ್ಟದೆ. ರಾತ್ರಿ ನನ್ನ ಮೊಮ್ಮಗ ಇದೇ ಗುಂಡಿಗೆ ಬಿದ್ದು ಸತ್ತೋಗ್ಬಿಟ್ಟ ಕಣಪ್ಪ. ಯಾರ್ಯಾರಿಗೋ ಫೋನ್ ಮಾಡಿದೆ ಬಂದು ಮುಚ್ಚ್ರಿ ಅಂತ, ಮುಚ್ಚು ಶಕ್ತಿ ಇಲ್ಲ ದೇಹದಲ್ಲಿ. ನನ್ನ ಮೊಮ್ಮಗ ಸತ್ತೋಗಿ ನನಗಷ್ಟು ನೋವಾಯ್ತು, ಇನ್ಯಾರ ಮೊಮ್ಮಕ್ಕಳಾರ ಬಿದ್ದುಬಿಟ್ರೆ ಎಷ್ಟು ನೋವಾಯ್ತದೆ. ಅದಕ್ಕೆ ಬೆಳಗ್ಗೆ ಬರ್ತೀವಿ ಅಂದವ್ರೆ, ಅಷ್ಟೊತ್ತಿಗಾರ ಬರು ಗಂಟಾರ ಕೂತಿರ್ಮ ಅಂತ ಲಾಟಿನ ಹೊತ್ಕೊಂಡು ಕೂತಿವ್ನಿ ಅಂದ. ಅರ್ಥ ಮಾಡ್ಕೊಳ್ಳೋದು ಯಾರನ್ನು ಬೈಬಾರ್ದು. ಅವನ ಮನಸ್ಸು ಹೆಂಗಿತ್ತು, ತನ್ನ ಮೊಮ್ಮಗ ಸತ್ತನಲ್ಲ ಆ ಸ್ಥಿತಿ ಇನ್ಯಾರಿಗೂ ಬರಬಾರ್ದು ಅಂತ ಕೂತ ಅವನು. ಅವನು ಜಗತ್ತಿಗೆ ಬೆಳಕಾದ, ನಾವು ಬೆಳಕಿದ್ದು ಅಂಧಕಾರ ತುಂಬಿಕೊಂಡಿದ್ದೆವು. ಅದಕ್ಕೆ ಪ್ರತ್ಯಕ್ಷವಾಗಿ ಕಂಡು ಪ್ರಮಾಣಿಸಿ ನೋಡು ಅಂತ ಆಲೋಚನೆಗಳು ಸರಿಯಾಗಿರ್ಬೇಕು. ನೋಡಿ, ಅತ್ರಿ ಮಹರ್ಷಿಗಳು ತಪಸ್ಸು ಮಾಡ್ತಾ ಇದ್ದಾರೆ. ಯಾರನ್ನು ಕುರಿತು? ತ್ರಿಮೂರ್ತಿಗಳನ್ನು ಕರೀತಾ ಇದ್ದಾರೆ. ಇಲ್ಲಿ ಈ ತಾಯಿ ಕೇಳ್ಕೊಂಡಿದ್ದಾಳೆ ತ್ರಿಮೂರ್ತಿಗಳನ್ನ ಮಕ್ಕಳಾಗಿ ಹುಟ್ಟಬೇಕಂತ. ಅಲ್ಲಿ ಅವರು ಅವ್ರನ್ನೇ ಕುರಿತು ತಪಸ್ಸು ಮಾಡ್ತಾ ಇದ್ರೆ ಅತ್ರಿ ಮಹರ್ಷಿಗಳ ತಪಸ್ಸಿಗೆ ಮೆಚ್ಚಿ ಬರ್ತಾ ಇದ್ದಾನೆ ಭಗವಂತ. ಗರುಡ ವಾಹನ ಬಂದ, ಉರಗಭೂಷಣ ಬಂದ, ಗರುಡ ವಾಹನ ಬಂದ, ಉರಗಭೂಷಣ ಬಂದ, ಹಂಸವಾಹನ ಬಂದ. ಧರೆಗೆ ಒಲಿದು ಬಂದನು ಭಗವಂತ, ಅತ್ರಿ ಮಹರ್ಷಿಯ ತಪಕ್ಕೆ ಮೆಚ್ಚಿ. ಧರೆಗೆ ಒಲಿದು ತಾ ಬಂದ ಭಗವಂತ, ಅತ್ರಿ ಮಹರ್ಷಿಯ ತಪಕ್ಕೆ ಮೆಚ್ಚಿ. ತಾಪವ ಕಳೆಯಲು ಬಂದರೋ ತ್ರಿಮೂರ್ತಿಗಳು ತಾವಾಗ.
ತಾಪವ ಕಳೆಯಲು ಬಂದನು ತ್ರಿಮೂರ್ತಿಗಳು ತಾವಾಗ. ಗರುಡ ವಾಹನ ಬಂದ, ಉರಗಭೂಷಣ ಬಂದ, ಹಂಸವಾಹನ ಬಂದ, ಬಂದನೋ ಬಂದನೋ. ಲಕ್ಷ್ಮೀ ರಮಣ ಗೋವಿಂದ ಜೈ, ಗುರುದತ್ತ ಭಗವಾನ್ ಕಿ ಜೈ. ತ್ರಿಮೂರ್ತಿಗಳು ಬರ್ತಾ ಇದ್ದಾರೆ ತಪಸ್ಸಿಗೆ ಮೆಚ್ಚಿ.
ದೀಪದಿಂದ ದೀಪವ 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 ಹಚ್ಚಬೇಕು ಮಾನವ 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 ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿರೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಹೋ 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 ಹೋ
ಓ
ಹೋ
ಓ,
ಹೋ ಹೋ.
ಆಸೆ ಹಿಂದೆ ದುಃಖ ಎಂದರು, ರಾತ್ರಿ ಹಿಂದೆ ಹಗಲು ಎಂದರು,
ದ್ವೇಷವೆಂದು ಹೊರೆ ಎಂದರು, ಹಬ್ಬವದಕ್ಕೆ ಹೆಗಲು ಎಂದರು.
ಎರಡು ಮುಖದ ನಮ್ಮ ಜನುಮದ ವೇಷಾವಳಿ.
ತೆಗೆದು ಹಾಲ್ ಬೆಳಕ ಕುಡಿಯುವುದೇ ದೀಪಾವಳಿ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಮಣ್ಣಿನಿಂದ ಹಣತೆಯಾದರೆ ಬೀಜದಿಂದ ಎಣ್ಣೆಯಾಯಿತು.
ಅರಳಿಯಿಂದ ಬತ್ತಿಯಾದರೆ ಸುಡುವ ಬೆಂಕಿ ಜ್ಯೋತಿಯಾಯಿತು.
ನಂದಿಸುವುದು ತುಂಬ ಸುಲಭವೋ ಹೇ ಮಾನವ, ಆನಂದಿಸುವುದು ತುಂಬ ಕಠಿಣವೋ ಹೇ ದಾನವ.
ದೀಪದಿಂದ ದೀಪವ
ಹಚ್ಚಬೇಕು ಮಾನವ,
ಪ್ರೀತಿಯಿಂದ ಪ್ರೀತಿ ಹಂಚಲು.
ಭೇದವಿಲ್ಲ ಬೆಂಕಿಗೆ,
ದ್ವೇಷವಿಲ್ಲ ಬೆಳಕಿಗೆ.
ನೀ ತಿಳಿಯೋ.
ಇರೋ.
ಮಿಸ್ ಆಗಿರೋದು ಇವು. ಮಿಸ್ ಆಗಿರೋದು ರಾತ್ರಿ ಹಚ್ಬಿಡೋದೆಲ್ಲ. ಇಲ್ಲ ಸರ್.